ಚಂದೂರ್, ಯಡೂರ್, ಮಾಂಜ್ರಿ, ಇಂಗಳಿ, ಕುಸ್ನಾಳ್, ಮಡವಾಳ, ಉಗಾರ್ ಈ ಎಲ್ಲ ರೈತರ ಕೂಡ್ಸಿ ಎಲ್ಲ ರೈತರು ಕೂಡ್ಸಿ ನಮ್ಮ ಕೃಷ್ಣಾ ನದಿಯಲ್ಲಿ ಎಲ್ಲ ನೀರು ಹೋಗಿದ್ದು. ಇದು ಎಲ್ಲ ರೈತರು ಕೂಡ್ಸಿ ಅಣ್ಣಸಾಬ್ ಜೊಲ್ಲೆ ಅವ್ರಿಗೆ ನಾವು ಮನವಿ ಮಾಡಿದಾಗ, ಅಣ್ಣಸಾಬ್ ಜೊಲ್ಲೆ ಹೋಗಿ ಮನವಿ ಮಾಡಿದಾಗ ಅಣ್ಣಸಾಬ್ ಜೊಲ್ಲೆ, ಐಹೊಳೆ, ಶಶಿಕಲಾ ಜೊಲ್ಲೆ ಮತ್ತು ಶ್ರೀಮಂತ ಪಾಟೀಲ ಮತ್ತು ಪಿ ರಾಜು, ನಿಖಿಲ್ ಕತ್ತಿ ಇವ್ರು ಎಲ್ಲ ಮುಖಂಡರು ಕೂಡ್ಸಿ ಮಹಾರಾಷ್ಟ್ರ ಗೌರ್ಮೆಂಟ್ಗೆ ಹೋಗಿ ಅವರು ಮನವಿ ಮಾಡಿದಾಗ ಮರುದಿವ್ಸ ಅಂದ್ರನ ನೀರು ಬಿಡ್ತಾನಂತ ಅಂದ್ರೆ ನೀರು ಬಿಡ್ಕೊಂಡ್ ಬಂದಾರ. ಇವ್ ಎಲ್ಲ ರೈತರ ಪರವಾಗಿ ನಮ್ಗೆ ಎಲ್ಲರಿಗೂ ಒಂದು ಅನುಕೂಲ ಇತ್ತು. ನೀರು ಬಂದಾಗ ನಾವು ರೈತರು ಉಳಿದು, ಇದು ನಮ್ಮ ಬೆಳೆ ಎಲ್ಲ ಒಣಗಿ ಹಾಳಾಗಿ ಹೊಂಟಿದ್ದು. ಇದು ಇದ್ರ ಸಲುವಾಗಿ ಎಲ್ಲ ರೈತರ ಪರವಾಗಿ ನಮ್ಮ ಅಣ್ಣಸಾಬ್ ಜೊಲ್ಲೆ ಅವ್ರಿಗೆ ಮತ್ತು ಎಲ್ಲ ಮುಖಂಡರಿಗೆ ಒಂದು ಮಾಂತೇಶ್ ಅಣ್ಣನು ಇದ್ರು ಇದ್ರಾಗ ಎಲ್ಲರೂ ಕೂಡಿಸಿ ಇದಕ್ಕೆ ಅಂದ್ರೆ ನೀರು ಬಿಟ್ರು. ಅವ್ರಿಗೆ ಎಲ್ಲರಿಗೂ ರೈತರ ಪರವಾಗಿ ಧನ್ಯವಾದಗಳು. ಮನೋಜ್ ಕಿಸ್ರೆ, ಚಂದೂರು. चंदूर, येडूर, इंगळी, मांजरी आणि कुसनाळ, मडवाळ, उगार, अथणीपर्यंत सर्व शेतकऱ्यांनी मिळून आमचे खासदार अण्णासाहेब जोल्ले यांच्याकडे आम्ही जाऊन सगळेजण निवेदन केल्यावर आमच्या कृष्णा नदीला पूर्ण पाणी आटले ते पा- पाणी नव्हते, शेतकऱ्यांचे पीक खराब होत होते. त्यासाठी आम्ही सगळीजण जाऊन मनवी केल्यावर अण्णासाहेब जोल्ले यांनी व आमचे मुखंड पी राजू, जोल्ले वहिनी, श्रीमंत पाटील आणि ऐहोळे साहेब यांच्या सर्व मुखंडांनी मिळून, मांदेशांना यांनी मिळून महाराष्ट्र गव्हर्नमेंटला जाऊन निवेदन केल्यावर आठ दिवसात आम्ही पाणी सोडतो म्हणून सांगून शिंदे साहेबांनी, फडणवीस साहेब दोघांनी मिळून दोन टप्प्यात पाणी सोडतो म्हणून आता एक टप्प्यात पाणी सोडले आहेत. आणि हे पाणी आता हे पूर्ण अथणी अथणीच्या पुढ्यापर्यंत कव्हर होणार आहे आणि अजून आठ दहा दिवसात म्हणजे ह्याच्यापेक्षा जास्त पाणी येणार आहे. व सगळं सर्व शेतकऱ्यांनी मिळून अण्णांचे आणि सर्व मुखंडांचे आम्ही त्यांच्या अभिनंदन करतो.
ಅಣ್ಣಾಸಾಬ್ ಜೊಲ್ಲೆಜಿಯವರು ಹಾಗೂ ಜೊಲ್ಲೆ ವೈನಿ, ನಿಖಿಲಣ್ಣ ಕತ್ತಿ, ಮಹೇಶ್ ಕುಮಟಳ್ಳಿ ಸಾಹೇಬ್ ಮತ್ತು ಶ್ರೀಮಂತ್ ಪಾಟೀಲ್ ಹಾಗೂ ದುರ್ಯೋಧನ ಐಹೊಳೆ ಹಾಗೂ ಈ ಭಾಗದ ಎಲ್ಲ ಮಾಜಿ ಶಾಸಕರು ಎಲ್ಲರೂ ಕೂಡಿ ಮಹಾರಾಷ್ಟ್ರದ ಗೌರ್ಮೆಂಟ್ಗೆ ಮನವಿಯನ್ನು ಮಾಡಿದಾಗ, ಇಲ್ಲಿಯ ಪರಿಸ್ಥಿತಿಯನ್ನು ಸರಿಯಾದ ರೀತಿಯಲ್ಲಿ ಮನವರಿಕೆ ಮಾಡಿದಾಗ, ಅಲ್ಲಿಂದ ಮಹಾರಾಷ್ಟ್ರದ ಗೌರ್ಮೆಂಟ್ ಮಾನ್ಯ ಶಿಂದೆ ಸಾಹೇಬ್ ಮತ್ತು ದೇವೇಂದ್ರ ಫಡ್ನವೀಸ್ ಸಾಹೇಬ್ ಅವರು ನಮ್ಮ ಕರ್ನಾಟಕದ ಹಿತವನ್ನು ತಿಳ್ಕೊಂಡು ಈಗ ನೀರು ಬಿಟ್ಟಿದ್ದಾರೆ. ಈ ನೀರು ಪೂರ್ಣ ಅತ್ನಿಯನ್ನ ಕವರ್ ಮಾಡ್ತೇವೆ ಅಂತ ನಮ್ಗೆ ವಿಶ್ವಾಸ ಇದೆ. ಈಗ ಮೊದಲನೇ ಟಪ್ಪ ಎಷ್ಟು ನೀರು ಬಂದಿದೆ, ಇನ್ನೊಂದು ವಾರದ ಬಿಟ್ಟು ಮತ್ತೆ ಹೆಚ್ಚು ಬರ್ತಾವೆ. ಪೂರ್ಣ ಅಥಣಿ ಕವರ್ ಎಲ್ಲ ಆಗ್ತೈತಿ. ಇದ್ರೊಳಗೆ ಎಲ್ಲರೂ ಸಮೃದ್ಧಿ ಆಗ್ತಾರು ಮತ್ತೆ ಎಲ್ಲ ರೈತರಿಗೆ ನಗುಮುಖ ಬರ್ತೈತಿ. ಯಾಕಂದ್ರೆ ಪೂರ್ಣ ಹೊಳಿ ಬತ್ತಿತ್ತು. ಒಂದು ಅಣ್ಣ ಅವರ ಮುತುವರ್ಜಿ ವಹಿಸಿ ಯಾವ ಟೈಮ್ ಕರೆಕ್ಟ್ ನೀರು ಬೇಕಾಗಿತ್ತು ಅನ್ನೋದು ಗೊತ್ತಾಗಿ ಹೊಳಿ ಬತ್ತಿದ್ ನೋಡಿ ಇಲೆಕ್ಷನ್ ಮೂವ್ಮೆಂಟ್ದಾಗೂ ತಮ್ಮ ಇದನ್ನ ಬಿಟ್ಟ ಅಲ್ಲಿ ಮಹಾರಾಷ್ಟ್ರ ಗೌರ್ಮೆಂಟ್ ಹೋಗಿ ಮನವಿ ಮಾಡ್ಕೊಂಡು ನೀರು ಬಿಟ್ಕೊಂಡು ಬಂದರು. ಆ ಆ ಸಲುವಾಗಿ ಮಾಂಜ್ರಿ, ಯಡೂರ್, ಚಂದೂರ್, ಇಂಗ್ಳಿ ಪರವಾಗಿ ನಾವು ಎಲ್ಲ ರೈತರ ಎಲ್ಲ ನಮ್ಮ ಶಾಸಕರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ತೇವೆ. ಅದೇ ರೀತಿ ನಾನು ಕಾಂಗ್ರೆಸ್ ಗೌರ್ಮೆಂಟ್ಗೂ ಒಂದು ಮನವಿ ಮಾಡ್ತಾ ಇದ್ದೇನೆ. ನಾವು ನೀರು ತಗೊಂಬಂದೇವು, ನಿಮ್ದೇ ಒಂದು ಗೌರ್ಮೆಂಟ್ ಐತಿ, ನಮಗೆ ಲೈಟ್ ಒಂದು ಸರಿಯಾಗಿ ಕೊಡುವಂತ ವ್ಯವಸ್ಥೆ ಮಾಡ್ರೆ ನಾವು ಬೆಳೆ ಚಲೋ ಆಗಿ ಬರ್ತೈತಿ, ನೀವು ಆ ಕರ್ತವ್ಯ ಮಾಡಬೇಕು ಅಂತ ನಾ ಕೇಳ್ಕೊತೀನಿ.